ಇಲ್ಲಿ ಎರಡ್ ಲಕ್ಷ ರೂಪಾಯಿ ಗ್ರಾಜುಯೇಷನ್ಗೆ, ಆರ್ ಲಕ್ಷ ರೂಪಾಯಿ ಪೋಸ್ಟ್ ಗ್ರಾಜುಯೇಷನ್ಗೆ ಕೊಡ್ತಾ ಇದ್ದಾರೆ. ಇದನ್ನ ರಿಲಯನ್ಸ್ ಅವರು ಆಫರ್ ಮಾಡ್ತಾ ಇರೋದು. ಇದನ್ನ ಯಾವ ರೀತಿ ಪಡ್ಕೋಬೇಕು ಅಂತ ಗೊತ್ತಾ? ಐದ್ ಸಾವಿರದ ನೂರು ಸ್ಕಾಲರ್ಶಿಪ್ ನ ರಿಲಯನ್ಸ್ ಫೌಂಡೇಶನ್ ಅವರು ಆಫರ್ ಮಾಡ್ತಿದ್ದಾರೆ. ಹಿಂದೆ ರಿಲಯನ್ಸ್ ಫೌಂಡೇಶನ್ ಅವರು more than twenty eight thousand ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡಿದ್ದಾರೆ. ಹಾಗೆ ಈಗ portal is open for first year U G and P G students for twenty twenty five twenty six scholarships. ಸ್ಕಾಲರ್ಶಿಪ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? Scholarship dot Reliance foundation dot O R G. ಇದಕ್ಕೆ ನೀವು ಏನೆಲ್ಲ ಡಾಕ್ಯುಮೆಂಟ್ ಡೀಟೇಲ್ಸ್ ಕೊಡಬೇಕು ಅಂದ್ರೆ, ನೀವು ಇಂಡಿಯನ್ ಸಿಟಿಸನ್ ಆಗಿರ್ಬೇಕು, ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು ಇನ್ ಟ್ವೆಲ್ತ್ ಆರ್ ಗ್ರಾಜುಯೇಷನ್ ಅಲ್ಲಿ, family income less than fifteen lakh ಇರಬೇಕು. ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಡಾಕ್ಯುಮೆಂಟ್ ನ ಪ್ರಿಪೇರ್ ಮಾಡ್ಕೊಳ್ಳಿ, ಅಪ್ಲೈ ಮಾಡಕ್ ಕ್ಲಿಕ್ ಮಾಡಿ. ಗ್ರಾಜುಯೇಷನ್ಗೆ ಎರಡು ಲಕ್ಷದ್ದು ಐದ್ ಸಾವಿರ ಸ್ಕಾಲರ್ಶಿಪ್ ನಡೀತಿದೆ. ಪೋಸ್ಟ್ ಗ್ರಾಜುಯೇಷನ್ಗೆ ಆರು ಲಕ್ಷದ್ದು ಹಂಡ್ರೆಡ್ ಸ್ಕಾಲರ್ಶಿಪ್ ಇದೆ. ಈಗಲೇ ನಿಮ್ ಪರ್ಸನಲ್ ಡೀಟೇಲ್ಸ್ ನ ಫಿಲ್ ಮಾಡಿ, ಡಾಕ್ಯುಮೆಂಟ್ ನ ನಾನ್ ಕೊಟ್ಟಿರೋ ವೆಬ್ಸೈಟ್ಗೆ ಅಟ್ಯಾಚ್ ಮಾಡಿ. ರಿಲಯನ್ಸ್ ಫೌಂಡೇಶನ್ ಆಪ್ಟಿಟ್ಯೂಡ್ ಟೆಸ್ಟ್ ನ ಪಾಸ್ ಮಾಡ್ಕೋಬೇಕು. ಟೆಸ್ಟ್ ನ ಕ್ಲಿಯರ್ ಮಾಡ್ಕೊಳ್ಳಿ, ಜಾಬ್ ನಿಮ್ಗೇನೆ. ನೀವು ಸೆಲೆಕ್ಟ್ ಆದ್ರೆ ರಿಲಯನ್ಸ್ ಫೌಂಡೇಶನ್ ಕಡೆಯಿಂದ ಕಾಲ್ ಇಲ್ಲ ಇಮೇಲ್ ಬರುತ್ತೆ. ಸೊ ನೋಡಿದ್ರಲ್ಲ, ಸ್ಕಾಲರ್ಶಿಪ್ ಪಡ್ಕೊಳ್ಳೋದು ಎಷ್ಟು ಸಿಂಪಲ್ ಅಂತ. ಸೊ ನೋಡಿದ್ರಲ್ಲ, ರಿಲಯನ್ಸ್ ಫೌಂಡೇಶನ್ ಅವರು ಹದಿನೈದು ವರ್ಷದಿಂದ ನಮ್ಮ ಕಂಟ್ರಿಗೋಸ್ಕರ ಎಷ್ಟೆಲ್ಲ ಹೆಲ್ಪ್ ಮಾಡ್ತಿದಾರಂತ. ಸೊ ಇದು ನಮ್ಮ ಡ್ಯೂಟಿ ಆಗಿದೆ, ಇಡೀ ವರ್ಲ್ಡ್ಗೆ ಇದನ್ನ ಸ್ಪ್ರೆಡ್ ಮಾಡೋದು. ಸೊ ಯಾರಿಗೆಲ್ಲ ನೀಡ್ ಇದೆ, ಆ ಸ್ಟೂಡೆಂಟ್ಸ್ ಗಳು ಈ ಸ್ಕಾಲರ್ಶಿಪ್ ನ ಪಡ್ಕೋಬಹುದು, ಹಾಗೆ ಅವ್ರ ಡ್ರೀಮ್ ನ ಫುಲ್ಫಿಲ್ ಮಾಡ್ಕೋಬಹುದು.